17ನೇ ತಾರೀಕು 17/12/2023ರಂದು ಬೆಳಿಗ್ಗೆ 6 ಗಂಟೆಯಿಂದ ಪೊಳಲಿ ರಾಜರಾಜೇಶ್ವರಿ ಅಮ್ಮನ ಸನ್ನಿಧಾನದಿಂದ ಕಟೀಲು ದುರ್ಗಾಪರಮೇಶ್ವರಿ ಸನ್ನಿಧಾನದವರೆಗೆ ಪಾದಯಾತ್ರೆ. ಅದರ ಜೊತೆಯಲ್ಲಿ 17/12/2023ರಂದು ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ನಿಡ್ಲೆಯ ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ಬೃಹತ್ ಜನಾಂದೋಲನ ಸಭೆ ಕೂಡ ನಡೆಯಲಿಕ್ಕೆ ಇದೆ. ಈ ಎಲ್ಲ ಜನಾಂದೋಲನ ಸಭೆಯಲ್ಲೂ ಪಾದಯಾತ್ರೆಯಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೌಜನ್ಯ ಪರ ಹೋರಾಟಗಾರರು ಇದ್ದು, ಏನು ನ್ಯಾಯದ ಪರವಾಗಿ ನಾವು ಹೋರಾಟ ಮಾಡ್ತಿದ್ದೇವೋ ಇನ್ನೂ ಕೂಡ ಆ ಹೋರಾಟವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಒತ್ತಡವನ್ನು ತರುವುದರ ಮುಖಾಂತರ ಜೊತೆ ಜೊತೆಯಾಗಿ ಅಲ್ಲಿ ನಡೆಯುವಂತಹ ರಕ್ತ ಹಸ್ತಾಕ್ಷರ ಅಭಿಯಾನಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ರಕ್ತಾಕ್ಷರವನ್ನು ಹಾಕಿ ಅದನ್ನು ಮಾನ್ಯ ದೇಶದ ಪ್ರಧಾನಮಂತ್ರಿಯವರಿಗೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗಮನ ಸೆಳೆಯುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಈ ಏನು ಜನಾಂದೋಲನ ಸಭೆ ಇದೆ, ಪ್ರತಿಭಟನಾ ಸಭೆ ಇದೆ, ಇದನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹೋರಾಟ ಮಿತ್ರರು ಏನು ಸೌಜನ್ಯನ ಪರವಾಗಿ ಇಷ್ಟ ತನಕ ಏನು ಹೋರಾಟವನ್ನು ಮಾಡ್ತಿದ್ದೇವೋ, ನಾವು ಎಲ್ಲ ಹೋರಾಟ ಮಿತ್ರರು ಜೊತೆಯಲ್ಲಿ ಭಾಗವಹಿಸುವಂತಹ ಸಭೆಯಲ್ಲಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಿದ್ದೇನೆ.